ಬರದನಾಡು ಚಿತ್ರದುರ್ಗ ಜಿಲ್ಲೆಯಲ್ಲಿ ಕಳೆದ ಹತ್ತು ದಿನಗಳಿಂದ ವರುಣದೇವ ತನ್ನ ಅಬ್ಬರವನ್ನು ಮುಂದುವರಿಸಿದ್ದಾನೆ. ತಡರಾತ್ರಿಯೂ ಕೂಡ ಭಾರಿ ಮಳೆ ಸುರಿದಿದ್ದು ಹಲವು ಕಡೆ ಅವಾಂತರ ಸೃಷ್ಟಿಯಾಗಿದೆ. ಭಾರಿ ಮಳೆಯಿಂದಾಗಿ ಜಿಲ್ಲೆಯ ಹಲವು ಕಡೆ ಕೆರೆ ಕಟ್ಟೆಗಳು ಭರ್ತಿಯಾಗಿದ್ದು ರೈತರ ಮೊಗದಲ್ಲಿ ಮಂದಹಾಸ ಮೂಡಿಸಿದೆ. ಇನ್ನೊಂದು ಕಡೆ ಹಳ್ಳಕೊಳ್ಳಗಳು ಕೂಡ ತುಂಬಿ ಹರಿಯುತ್ತಿದ್ದು ರೈತರಲ್ಲಿ ನಿಜಕ್ಕೂ ಕೂಡ ಸಂತಸ ಮನೆ ಮಾಡಿದೆ. ಚಳ್ಳಕೆರೆ ತಾಲೂಕಿನ ಕೋಡಿಹಳ್ಳಿ ಸಮೀಪದ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಅಪಾರ ಪ್ರಮಾಣದ ನೀರಿನ ರಭಸಕ್ಕೆ ಉದ್ದವಾದ ಕಾಂಪೌಂಡ್ ಗೋಡೆಯೊಂದು ಕುಸಿದು ಬಿದ್ದು ಅಪಾರ ಪ್ರಮಾಣದ ನಷ್ಟ ಉಂಟಾಗಿದೆ. ಅಲ್ಲದೆ ಬೇಡರೆಡ್ಡಿಹಳ್ಳಿ ಗ್ರಾಮದಲ್ಲೂ ಕೂಡ ಹಳ್ಳ ಭರ್ತಿಯಾಗಿದ್ದು ಭಾರಿ ಪ್ರಮಾಣದ ನೀರು ಹರಿಯುತ್ತಿದೆ. ಬೇಡರೆಡ್ಡಿಹಳ್ಳಿ ಗ್ರಾಮದಿಂದ ದೇವರೆಡ್ಡಿಹಳ್ಳಿ ಗೌರಸಮುದ್ರ ಮಾರ್ಗದ ಸಂಪೂರ್ಣ ಮಾರ್ಗ ಬಂದ್ ಆಗಿದ್ದು ವಾಹನ ಸವಾರರು ಕೂಡ ಪರದಾಡುವಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಇನ್ನು ಮತ್ತೊಂದು ಕಡೆಯಲ್ಲಿ ತಳಕು ಮಲ್ಲಸಮುದ್ರ ಹಳ್ಳಗಳು ಕೂಡ ಭರ್ತಿಯಾಗಿ ಹರಿಯುತ್ತಿದ್ದು ಅನ್ನದಾತರ ಮೊಗದಲ್ಲಿ ಸಂತಸ ಮನೆ ಮಾಡಿದೆ.
ఉండాలి ఇడుస్తాను బాయ్ నీళ్ళకి గుర్తు బా.
ಅಲ್ಲಿ ನಿಂತ್ಕೊ, ಫೋಟೋ ತೆಗಿತಾನೆ. ಇಲ್ಲಿ ನಿಂತ್ಕೊ, ನಾನು ನಾನು ನಿಂತ್ಕೊಂಡ್ ಬಾ. ಮಂಜೆ ಜಂಪ ಮಂಜು ಕಪ್ಪು ಕಪ್ಪು ಕಪ್ಪ ಇದೆ ನೋಡು, ಕಪ್ಪು.
ಹ್ಮ್ ಆರಾಮಪ್ಪ. ಆಯ್ ನೋಡ್ಮ.
ಹೋಗ್ಕರ್ರ, ಒಳ ಬಂದು.
ಇವಾಗ ಎದಕ್ಕೆ ಹಿಂಗೆ ಇರು ಸುಮ್ಮನೆ.
ನಾನಿಲ್ಲಿ ಬರ್ತಾನೆ,
ಏ ಬಾಯ್.
ಏ ಎದಕ್ಕೆ ಅಂತಾರೆ ಬಿಡ.
ಹಾಕ್ಬಿಟ್ಟು ಮಾತಾಡು.
ಸೈಕಲ್ ಒಂದೇ ನಾವು ನಾವು ಸೈಕಲ್ ಒಂದಿಲ್ಲಪ್ಪ ನಾವು.
ಏ ಬೈಕ್ ಕೊಡ ಪಾಶ, ಆ ಕಡೆಗೆ ಹೋಗುತ್ತಾನೆ ನಮ್ಮ ತಮ್ಮ. ಏ ಕೊಡ, ಏ ಹತ್ತ.
ಸೈಕಲ್ ಹಾಕಿ ಬೈದ್ರೆ ಆ ಕಡೆ ಹೋಗ್ಬೋದಾಗಿತ್ತಲ್ಲ.
ಸೈಕಲ್ ಹಾಕಿದ್ದು ಆ ಕಡೆಗೆ ಹೋಗ್ಬಿಟ್ಟು.
ನಾನು ನೆನಪೇನಲ್ಲ, ನಾನು ನಾವು ಸಣ್ಣ ಹುಡುಗರಿದ್ದಾಗ
ಓ ಹಳ್ಳ ಓಡ್ತಿತ್ತು.
ಅಂತ ನೆನಪದ.
పది గంటలు ఆరు సవాకు నీళ్ళు పోతాము. చెరువు ముప్పై చెరువు కూడా మూడు నీళ్ళు వచ్చాయి. మూడు నిండా నల్ల నిండా వచ్చాయి.
ఇది ఇంకా
నాలుగు గంటలకి స్టార్ట్.
ఆ,
రెండు గంటల నుండి స్టార్ట్ అయ్యింది. జేసీబీ వచ్చింది పద్దెనిమిది.
ಏ మూడు గంటల కల్లా, మూడున్నర కల్లా స్టార్ట్ అయ్యేది ఇంకా.
లేదు, రెండు గంటలకి కరెంట్ తిప్పండి.
ఆవిడ వచ్చింటాడు కదా. ఆ.